Hi hello, welcome back to my YouTube channel. ಇವತ್ತು mango ice cream ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಕಾಲು ಲೀಟ್ರ್ ಹಾಲು ಹಾಕೋತಾ ಇದ್ದೀನಿ ನಾನು. ಅದು ಚೆನ್ನಾಗಿ ಕಾದ ಕಾಯಕ್ಕೆ ಇಟ್ಬಿಟ್ಟು ಮ್ಯಾಂಗೋನ ಕಟ್ ಮಾಡ್ಕೋಬೇಕು. ಮಾವಿನಹಣ್ಣ ಕಟ್ ಮಾಡ್ಕೋಬೇಕು. ಮೇಲೆ ಸಿಪ್ಪೆನ ತೆಗ್ದು ಮೇಲೆ ಅದನ್ನು ಹಂಗೆ ಇಟ್ಕೋಬೇಕು. ಒಳಗಡೆ ಇರೋ ಬೀಜನ ತಕ್ಕೋಬೇಕು. ನೀಟಾಗಿ ಚಾಕುಲಿ ಇದು ಮಾಡಿಕೊಂಡು ಅದು ಬೀಜನ ಮಾತ್ರ ತಗೋಬೇಕು. ನೋಡಿ, ತೆಗ್ದಿದ್ದೀನಿ. ಈ ಥರ ತಗೋಬೇಕು. ಮೂರು ಮೂರು ಮಾವಿನಹಣ್ಣು ಅದೇ ಥರ ತೆಗೆದಿಟ್ಕೋತೀನಿ. ಎಲ್ಲ ಬೀಜ ಎಲ್ಲ ತೆಗ್ದು ನೋಡಿ, ಇದೂ ಇದೇ ಥರ ಸಿಂಪಲ್ಲಾಗಿ ಚಾಕುವನ್ನೇ ಇದು ಚುಚ್ಬಿಟ್ರೆ ಅದು ನೀಟಾಗಿ ಬರುತ್ತೆ. ಇವಾಗ ಮೂರನ್ನು ನೀಟಾಗಿ ಬೀಜ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಹತ್ತು ಹದಿನೈದು ಬಾದಾಮಿ ಹಾಕ್ಕೊಂಡಿದ್ದೀನಿ. ಅದನ್ನು ನೈಸಾಗಿ ಪೌಡ್ರ್ ಮಾಡ್ಕೊಂಬರೋದು. ಸ್ವಲ್ಪ ತರಿ ಥರ ಇದ್ದರೆ ಏನೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ ಬಾದಾಮಿನ. ಪೌಡ್ರ್ ಮಾಡ್ಕೊಂಡು ಹಾಲು ಕಾದಿದೆ. ಇವಾಗ ಪೌಡ್ರ್ ಮಾಡ್ಕೊಂಡಿರೋ ಬಾದಾಮಿನ ಹಾಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಲ್ಕ್ ಮೇಡ್ ತಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಕಿ ಹಾಲಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಕುದಿ ಬಂದಮೇಲೆ ಅದನ್ನು ಸ್ವಲ್ಪ ಆರಿಸ್ಕೊಂಡು ಮ್ಯಾಂಗೋ ಕಟ್ ಮಾಡಿ ಇಟ್ಟಿದ್ವಲ್ಲ ಅದಕ್ಕೆ ಹಾಕ್ಕೋಬೇಕು ಫುಲ್ಲಾಗಿ. ಅಲ್ಲಿ ಮೂರು ಮ್ಯಾಂಗೋನು ಬೀಜ ತೆಗ್ದಿರೋದಕ್ಕೆ ಹಾಕ್ಕೋಬೇಕು. ಹಾಕಿ ಅದು ಮೇಲೆ ಸಿಪ್ಪೆ ಕುಯ್ದಿಟ್ಟಿದ್ವಲ್ಲ ಅದನ್ನು ಹಾಕಿ ಮುಚ್ಚಿ ನೀಟಾಗಿ ಫಿಲ್ ಮಾಡಿ ಅದ್ರ ಮೇಲೆಲ್ಲ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಏಯ್ಟ್ ಅವರ್ ಇಟ್ಟು ಆಮೇಲೆ ಸರ್ವ್ ಮಾಡಿಕೊಂಡ್ರೆ ನೋಡಿ ಈ ಥರ ಇರುತ್ತೆ ಫ್ರಿಜ್ಜಲ್ಲಿ. ಅದನ್ನು ಸಿಪ್ಪೆ ತಗೋಬೇಕು ನೀಟಾಗಿ ಫ್ರಿಜ್ಜಿಂದ ತೆಗೆದ್ಮೇಲೆ. ಇದು ಪೀಲ್ ಮಾಡೋದ್ರಲ್ಲಿ ನೀಟಾಗಿ ಸಿಪ್ಪೆ ತಗೊಂಡು ಚಾಕುಲು ತಗೋಬೋದು ನೀವು. ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ತೆಗ್ದಾಕಿ ನೀಟಾಗಿ ಸಿಪ್ಪೆ ಎಲ್ಲ ಪೀಲ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಕಟ್ ಮಾಡಿ ಸರ್ವ್ ಮಾಡಿದ್ರೆ ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ice cream, mango ice cream. Cut ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಕಟ್ ಮಾಡಿ ಸರ್ವ್ ಮಾಡಿದ್ರೆ mango ice cream ready. Taste ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಸಖತ್ ಇಷ್ಟ ಆಗುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ mango ice cream. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.